ಅಸ್ಸಲಾಮು ಅಲೈಕುಮ್. ಇತರವರಿಗೆ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ಮಾಧ್ಯಮ ಕರೆದ ಉದ್ದೇಶ ಏನೆಂದರೆ, 8 ತಾರೀಕಿಗೆ ಟೌನ್ ಹಾಲ್ನಲ್ಲಿ ಮಾಧ್ಯಮ ನಮ್ಮ ಬ್ಯಾರಿ ಅಕಾಡೆಮಿ ಇದರ ಬಗ್ಗೆ ನಮ್ಮ ಕೇಂದ್ರ ಅಧ್ಯಕ್ಷರಾದ ಹನೀಫ್ ಹಾಜಿನವರು, ನಮ್ಮ ಬ್ಯಾರಿ ನಾಯಕರಾದ ಮುಸ್ತಫಾ ಅಬ್ದುಲ್ಲನವರು ಮತ್ತು ನಮ್ಮ ಸಮುದಾಯದ ನಾಯಕರಾದ ಕುಬೇರ್ ತಂಗಲ್ ಅವರು ಮತ್ತು ನಮ್ಮ ಕೋಟಪುರದ ಬ್ಯಾರಿ ನಾಯಕರಾದ ಸೋಕತ್ತಲ್ ಅಲಿಯವರು ಮತ್ತು ನಮ್ಮ ಮುಕಚೇರಿ ಬ್ಯಾರಿ ನಾಯಕರಾದ ಖಲೀಲ್ ಮುಕಚೇರಿಯವರು ಮತ್ತು ಪಟ್ಲ ಮೇಲಗುಡ್ಡೆ ಸದ್ದಾಂ ಹುಸೈನ್ ಅವರು ಬ್ಯಾರಿ ನಾಯಕರಾದ ಮತ್ತು ನಮ್ಮ ಸಮೀರ್ ಪಟ್ಲ ಕಲ್ಲಾಪ ಬ್ಯಾರಿ ನಾಯಕರು, ಇಸಾಕ್ ಉಳ್ಳಾಲ ಮತ್ತು ಮನ್ಸೂರು ರಹಮಾನ್ ಬ್ಯಾರಿ ನಾಯಕರು ಮತ್ತು ಎಲ್ಲಿ ಕೇಸ್ ಉಳ್ಳಾಲ ಮೇಲಂಗಾಡಿ. ಉದ್ದೇಶ ಏನೆಂದರೆ, ಬ್ಯಾರಿ ಸಮುದಾಯದ ಈ ಕರ್ನಾಟಕದಲ್ಲಿ 26 ಲಕ್ಷ ಜನರು ಬ್ಯಾರಿ ಸಮುದಾಯದವರಿದ್ದಾರೆ. ಬ್ಯಾರಿ ಸಮುದಾಯಕ್ಕೆ ಬ್ಯಾರಿ ಅಕಾಡೆಮಿ ಈಗಲೇ ನಮ್ಮ ಎಲ್ಲರ ನಾಯಕರಾದ UT Khader ಅವರು ಮತ್ತು ವಕ್ಫ್ ನಾಯಕರಾದ ನಮ್ಮ ಜಮೀರ್ ಅಹಮದ್ ಅವರು ಬರಲಿಕ್ಕಿದ್ದಾರೆ. UT Khader ಅವರು ಆಲ್ರೆಡಿ ಬ್ಯಾರಿ ಸಮುದಾಯಕ್ಕೆ ರಿಕ್ವೆಸ್ಟ್ ಲೆಟರ್ ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ. ಕೇಳದೆ ನಮ್ಮ ಈ ಕ್ಷೇತ್ರಕ್ಕೆ ಕೊಟ್ಟಂಥ ಅಭಿವೃದ್ಧಿಯ ಹರಿಕಾರರಾದ UT Khader ಅವರು ಮತ್ತು ನಮ್ಮ ದರ್ಗಾ ಅಧ್ಯಕ್ಷರಾದ ಹನೀಫ್ ಹಾಜಿ ಅವರು, ಮುಸ್ತಫಾ ಅಬ್ದುಲ್ಲಾ ಅವರು ಈಗಲೇ ಎಲ್ಲ ವಿಷಯವನ್ನು ಮಾತಾಡಲಿಕ್ಕಿದ್ದಾರೆ. ಅವರು ಬ್ಯಾರಿ ಅಕಾಡೆಮಿ ಆಗಬೇಕು, ಅದರಲ್ಲಿ ಏನು ನಮಗೆ ಪ್ರಯೋಜನ ಉಂಟು ಅಂತೇಳಿ ಸಂಪೂರ್ಣವಾಗಿ ನಿಮಗೆ ತಿಳಿಸಲಿಕ್ಕಿದ್ದಾರೆ. ಅದು ನಾವು ಈಗ ಮುಸ್ತಫಾ ಅಬ್ದುಲ್ಲಾ ಅವರು ಎರಡು ಮಾತಾಡಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಖಿಲ ಭಾರತ ಬ್ಯಾರಿ ಸಭಾ ಇದರ ಸುದ್ದಿಗೋಷ್ಠಿಯ ವೇದಿಕೆಯಲ್ಲಿರುವ ಸೈಯದ್ ಮದನಿ ದರ್ಗಾ ಅಧ್ಯಕ್ಷರಾದಂತಹ ಹನೀಫ್ ಹಾಜಿ ಅವರೇ, ಬ್ಯಾರಿ ಮುಖಂಡರಾದ ಉಸ್ಮಾನ್ರವರೇ, SSFನ ನಾಯಕರಾದಂತಹ ಉಬೈದ್ ತಂಗಲ್ರವರೇ, ಸಲಫಿ ಮುಖಂಡರಾದ ಖಲೀಲ್ರವರೇ, ಬ್ಯಾರಿ ಮುಖಂಡರಾದಂತಹ ನಮ್ಮ ಸದಕತುಲ್ಲಾ ಸದ್ದಾಮ್ರವರೇ ಹಾಗೂ SKSSFನ ಮುಖಂಡರಾದಂತಹ SK ಮೊಯ್ದೀನ್ರವರೇ, ದರ್ಗಾದ ಕ್ಯಾಬಿನೆಟ್ ಪದಾಧಿಕಾರಿಯಾದಂತಹ ಇಶಾಕ್ರವರೇ, ಮನ್ಸೂರ್ರವರೇ, ಶಮೀರ್ರವರೇ, ರಹಮಾನ್ರವರೇ ಹಾಗೂ ಮಾಧ್ಯಮ ಮಿತ್ರರೇ, ಇನ್ಶಾ ಅಲ್ಲಾ ಅಖಿಲ ಭಾರತ ಬ್ಯಾರಿ ಸಭಾ ತಾರೀಕು 8/1/2025 ಬುಧವಾರ ಬೆಳಿಗ್ಗೆ 10 ಗಂಟೆಯಿಂದ ಸುಮಾರು 3 ಗಂಟೆ ತನಕ ಒಂದು ಮಹಾ ಕಾರ್ಯಕ್ರಮ ಟೌನ್ ಹಾಲ್ನಲ್ಲಿ ನಡೆಯಲಿಕ್ಕಿದೆ. ಇದರ ನೇತೃತ್ವ ಮಾರ್ಗದರ್ಶನ ನಮ್ಮ ಸ್ಪೀಕರ್ ಆದಂತಹ UT Khader ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ನಡೆಯುವುದು. ಅದಕ್ಕೆ ಬೇಕಾಗಿ ನಮ್ಮ ಉಳ್ಳಾಲ ಕ್ಷೇತ್ರದಿಂದ ಎಲ್ಲ ಮೊಹಲ್ಲಗಳಿಗೂ ಎಲ್ಲ ವಾರ್ಡ್ಗಳಿಗೂ ಒಂದು ಆಹ್ವಾನವನ್ನು ಕೊಡುತ್ತಾ ಇದ್ದೇವೆ ನಾವು. ಆ ಸಭೆಗೆ ಇನ್ಶಾ ಅಲ್ಲಾ ಎಲ್ಲರೂ ತಾರೀಕು 8 ಬುಧವಾರದಂದು ಬೆಳಿಗ್ಗೆ 10 ಗಂಟೆಗೆ ನಮ್ಮ ಉಳ್ಳಾಲ ಕ್ಷೇತ್ರ ಎಲ್ಲ ಬ್ಯಾರಿ ಸಮುದಾಯದ ಜನರು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಒಂದು ಇಂಪಾರ್ಟೆಂಟ್ ಕೊಟ್ಟು ಎಲ್ಲರೂ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈ ಬ್ಯಾರಿ ಅಖಿಲ ಭಾರತ ಬ್ಯಾರಿ ಸಭಾ ಈ ಸಂಸ್ಥೆ ಇದು ಬ್ಯಾರಿ ಸಮಾವೇಶ ಮಾಡಲಿಕ್ಕೆ ಉದ್ದೇಶವೇನೆಂದರೆ, ನಮ್ಮಲ್ಲಿ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಇಲ್ಲಿದೆ, ಕೆಲವು ವರ್ಷದಿಂದ ಅದಿದೆ. ಅದರಿಂದ ನಮ್ಮ ಬ್ಯಾರಿ ಸಮುದಾಯಕ್ಕೆ ಯಾವುದಾದ್ರು ಒಂದು ಲಾಭವಿಲ್ಲ. ಅದು ಒಂದು ಸಾಹಿತ್ಯದವರಿಗೆ, ಯಾರಾದರೆ ಅಂತ ಹಾಡುವವರು ಸಾಹಿತ್ಯವರು ಇದ್ದರೆ ಅವರಿಗೆ ಆ ಸಮಯದಿಂದ ಬರುವುದಲ್ಲದೆ ನಮ್ಮ ಬ್ಯಾರಿ ಸಮುದಾಯದವರಿಗೆ ಎಜುಕೇಷನ್ಗೆ ಅಥವಾ ಬೇರೆ ಮೆಡಿಕಲ್ಸ್ ಇಂಥ ಯಾವುದಕ್ಕೆಲ್ಲ ಒಂದು ಉಪಕಾರ ಬೇಕು, ಅದು ನಮ್ಮಿಂದ ಇಷ್ಟವರೆಗೆ ಬ್ಯಾರಿ ಸಮುದಾಯಕ್ಕೆ ಸರ್ಕಾರದ ಯಾವ ಸವಲತ್ತು ಸಿಕ್ಕಿಲ್ಲ. ಅದಕ್ಕೆ ಬೇಕಾಗಿ ನಮ್ಮ ಈ ಬ್ಯಾರಿ ಸಮುದಾಯದವರು ಉಳ್ಳಾಲದ ನಮ್ಮ ಕ್ಷೇತ್ರದ MLA, Karnataka ಸರ್ಕಾರದ ಸ್ಪೀಕರ್ ಆದಂಥ UT Khader ಎಲ್ಲರೂ ಒತ್ತಡ ಮಾಡುವುದು, ನಮಗೆ ಒಂದು ಬ್ಯಾರಿ ನಿಗಮ, ಅಭಿವೃದ್ಧಿ ಬ್ಯಾರಿ ನಿಗಮ ನಮಗೆ ಒಂದು ಬೇಕು ಅಂತ ನಾವೆಲ್ಲರೂ ಒತ್ತಡ ಮಾಡಿ ಅವರನ್ನು ಹೋರಾಟ ಮಾಡ್ತಾ ಇದ್ದೇವೆ ನಾವು. ಇನ್ಶಾ ಅಲ್ಲಾ ಭರವಸೆ ನಮಗೆ ಆ ಕೆಲಸ ನಮ್ಮಲ್ಲೇ ನಮ್ಮ ಸ್ಪೀಕರ್ ಅವರು ನಮಗೆ ಮಾಡಿ ಕೊಡ್ತಾರೆ ಅಂತೆ. ಅದಕ್ಕೆ ಬೇಕಾಗಿ ನಮ್ಮೊಂದು ಸಭೆ ನಾಳೆ ಅದ 8 ತಾರೀಕಿಗೆ ನಡೆಯೋದು. ಇದರಲ್ಲಿ ಉದ್ದೇಶವೇನು, ಬ್ಯಾರಿ ಅಭಿವೃದ್ಧಿ ನಿಗಮ ಎಂದರೆ ಏನು, ಅದರಲ್ಲಿ ಅರ್ಥ ಏನು, ನಮಗೆ ಅದರಲ್ಲಿ ಬೆನಿಫಿಟ್ ಲಾಭ ಏನಿದೆ ಅಂತ ಹೇಳಿದರೆ, ಒಂದು ನಮ್ಮ ಮಕ್ಕಳ ಎಜುಕೇಷನ್ಗೆ ಬೇಕಾಗಿ, ಉದಾಹರಣೆಗೆ ನಮಗೊಂದು IPS, ISS coach centre ಸಿಕ್ಕುವ ಸಾಧ್ಯತೆ ಇದೆ. ಮತ್ತು ನಮ್ಮ ಮಕ್ಕಳು ಕಲಿಯುವ ಕಾಲೇಜ್ ಕಲೀಲಿಕ್ಕೆ ಫೀಸ್ ಕೊಡಲಿಕ್ಕೆ ಯಾರು ಅರ್ಹತೆ ಇಲ್ಲದವರು ಎಷ್ಟು ಜನ ಇದ್ದಾರೆ, ಅದಕ್ಕೆ ಒಂದು ಬೆನಿಫಿಟ್ ಇದೆ. ಮೆಡಿಕಲ್ಸಲ್ಲಿ ಎಷ್ಟು ಜನ ಹಾಸ್ಪಿಟಲಲ್ಲಿ ಬಿಲ್ ಕಟ್ಟದೇ ಇರುವವರು ಇದ್ದಾರೆ, ಅವರ ಅದಕ್ಕೆ ಬೇಕಾಗಿ ಬೆನಿಫಿಟ್ ಮಾಡುವಂತಹ ಒಂದಿದು. ಅದರ ನಂತರ ವಸತಿ, ಮನೆ, ಪಾಪದವರಿಗೆ ಮನೆ ಇಲ್ಲದವರಿಗೆ ಮನೆ ಮಾಡಿಕೊಡುವುದು.
ಒಂದು ಮಳೆಕಾಲದಲ್ಲಿ, ಮಳೆಯ ಸಮಯದಲ್ಲಿ ಬರುವ ಒಂದು ಆಹುತಿ, ಅನಾಹುತ ಬರುವಾಗ ಅದರಲ್ಲಿ ಮನೆ ಬೀಳುವುದು, ಅದಕ್ಕೆಲ್ಲ ಬೇಕಾಗುವ ಸಹಾಯ. ಮೊತ್ತವಾಗಿ ಹೇಳಬೇಕಾದ್ರೆ ನಾವು ಈಗ ಮೈನಾರಿಟಿಯಲ್ಲಿ ಯಾವುದೆಲ್ಲ ನಾವು ನಮ್ಮ ಸಮುದಾಯಕ್ಕೆ ಬೇಕಾಗುವ ವ್ಯವಸ್ಥೆಯನ್ನು ನಾವು ಸರ್ಕಾರದಿಂದ ತೆಗೆಯುತ್ತೇವೆ, ಅದು ನಮಗೆ ಇಷ್ಟು ಲಂಬವಾಗಿ ಹೋಗಲಿಕ್ಕಿಲ್ಲ. ಬ್ಯಾರಿ ನಿಗಮ ಇದ್ದರೆ ನಮಗೆ ಅಲ್ಲಿ ಅಲ್ಲಿ ಹತ್ತಿರ ಹತ್ತಿರ ಅದನ್ನು ತೀರ್ಮಾನ ಮಾಡಲಿಕ್ಕೆ ಕೊಡಲಿಕ್ಕೆ ಆಗುತ್ತೆ ಅಂತ ಹೇಳಿ ಆ ನಿಗಮವನ್ನು ನಾವು ಉದ್ದೇಶಿಸಿ ಆ ನಿಗಮಕ್ಕೆ ಹೋರಾಟ ಮಾಡುವುದು. ಆದ್ದರಿಂದ ಎಲ್ಲರೂ ನಮ್ಮ ಈ ವಾಯ್ಸ್ ಕೇಳುವ ಎಲ್ಲರೂ, ನಮ್ಮ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ ಈಗ ಸಲ, ಎಲ್ಲ ಸಂಘಟನೆ ಮುಖಂಡರು ಕೂಡ ಇದ್ದಾರೆ ನಮ್ಮಲ್ಲಿ, ಎಲ್ಲರೂ ಮಾತಾಡ್ತಾರೆ. ಆದರೂ ಇನ್ಶಾಲ್ಲ ಇದಕ್ಕೆ ಎಲ್ಲರೂ ಸೇರಿ ನೀವು ಬರಬೇಕು, ನಾಳೆ ಆ ಕಾರ್ಯಕ್ರಮ ಚಂದ ಮಾಡಿಕೊಡ್ಬೇಕು ಎಂದು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅಖಿಲ ಭಾರತ ಬ್ಯಾರಿ ಮಹಾಸಭಾ ಇದರ ವತಿಯಲ್ಲಿ ಇದೇ ತಿಂಗಳು ತಾರೀಕು 8ರಂದು ಮಂಗಳೂರಿನ ಪುರಭವನದಲ್ಲಿ ಜಿಲ್ಲಾ ಬ್ಯಾರಿಗಳ ಪ್ರತಿನಿಧಿ ಸಮ್ಮೇಳನ ನಡೆಯಲಿಕ್ಕಿದೆ. ಆ ಪ್ರಯುಕ್ತ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿರುವ ಉಳ್ಳಾಲದ ಎಲ್ಲ ಬ್ಯಾರಿ ನಾಯಕರುಗಳು ಹಾಗೂ ಪ್ರೀತಿಯ ಎಲ್ಲ ಮಾಧ್ಯಮ ಮಿತ್ರರೇ, ಬ್ಯಾರಿ ಸಮುದಾಯವು ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆಗಳಲ್ಲೂ ಕಾರವಾರದಿಂದ ಹಿಡಿದು ಕೊಡಗುವರೆಗೆ, ಮಡಿಕೇರಿಯವರೆಗೆ ಹೆಚ್ಚಿನ ಜನಸಾಂದ್ರೆಯಲ್ಲಿ ಬ್ಯಾರಿ ಸಮುದಾಯಗಳು ನೆಲೆಸಿದೆ. ನಮ್ಮ ದೇಶವು ಸ್ವತಂತ್ರವಾಗಿ ಕರ್ನಾಟಕ ರಾಜ್ಯವು ಮೊದಲು ಮೈಸೂರು ಪ್ರಾಂತ್ಯವಾಗಿತ್ತು, ತದನಂತರ ಕರ್ನಾಟಕ ರಾಜ್ಯವಾಯಿತು. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಎಲ್ಲ ಸರ್ಕಾರದ ಕೂಡ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದವರಿಗೆ ಒಂದು ನಿಗಮವನ್ನು ಕೊಟ್ಟಿದೆ. ಆದರೆ ಇಷ್ಟರವರೆಗೆ ಬ್ಯಾರಿ ಸಮುದಾಯಕ್ಕೆ ಸರ್ಕಾರ ನಿಗಮವನ್ನು ನೀಡಲಿಲ್ಲ. ಬ್ಯಾರಿ ಸಮುದಾಯವು ಇಷ್ಟರವರೆಗೆ ತಮ್ಮ ಮಕ್ಕಳನ್ನು ಒಂದು ಕಡೆ ವ್ಯಾಪಾರ ರಂಗದಲ್ಲಿ, ಇನ್ನೊಂದು ಕಡೆ ನಮ್ಮ ದೇಶಕ್ಕೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಟ್ಟು ವಿದೇಶಗಳಲ್ಲಿ ದುಡಿದು ತಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಗೆ ನಮ್ಮ ಬ್ಯಾರಿಗಳು ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಮಾಡಿದ್ದೇವೆ ನಮ್ಮ ದೇಶದ ಆರ್ಥಿಕ ಸ್ಥಿತಿಗೆ. ಏಕೆಂದರೆ ದೇಶದ ಆರ್ಥಿಕ ಸ್ಥಿತಿಯು ವಿಷಯದಲ್ಲಿ ವಿದೇಶದಲ್ಲಿ ದುಡಿದುಕೊಂಡು ಬ್ಯಾರಿ ಸಮುದಾಯದ ಮಕ್ಕಳು ಹೆಚ್ಚವನ್ನು ವಿದೇಶದಲ್ಲಿರುವ ಕೊಲ್ಲಿ ರಾಷ್ಟ್ರಗಳಲ್ಲಿ ಆಗಿರಬಹುದು, ಎಲ್ಲ ಕಡೆಗಳಲ್ಲೂ ನಮ್ಮ ದಕ್ಷಿಣ ಜಿಲ್ಲೆ ಬ್ಯಾರಿಗಳು ತಮ್ಮ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಅದು ವ್ಯಾಪಾರ ರಂಗದಲ್ಲಿ ಆಗಿರಬಹುದು, ಉದ್ಯೋಗ ರಂಗದಲ್ಲಿ ಆಗಿರಬಹುದು. ತಮಗೆ ಗೊತ್ತಿರಬಹುದು, ಈಗ ವಿದೇಶದಲ್ಲಿ ದುಡಿಯಲಿಕ್ಕೆ, ಉದ್ಯಮ ಮಾಡಲಿಕ್ಕೂ ನಮ್ಮ ದೇಶ ಜನರಿಗೆ ತುಂಬ ಕಷ್ಟವಾಗ್ತಾ ಉಂಟು. ಇದನ್ನೆಲ್ಲ ಮನಗೊಂಡು ನಮ್ಮ ಬ್ಯಾರಿ ಸಮುದಾಯ ನಾಯಕರು ಒಟ್ಟಿಗೆ ಸೇರಿ ನಮಗೂ ಬ್ಯಾರಿ ನಿಗಮ ನೀಡಬೇಕೆಂದು ನಾವು ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ರಾಜ್ಯದ ಸನ್ಮಾನ್ಯ ಸ್ಪೀಕರು ಆದಂತಹ UT Khader sir ಹತ್ರ ಒತ್ತಾಯ ಮಾಡಿ ಈ ಕೆಲಸಕ್ಕೆ ನಾವು ಇಳಿದಿದ್ದೇವೆ. ಏಕೆಂದರೆ ಒಂದನೇದಾಗಿ ನಮ್ಮ ಸಮುದಾಯ, ಬ್ಯಾರಿ ಸಮುದಾಯದ ಮಕ್ಕಳಿಗೆ ಸರ್ಕಾರಿ ಹುದ್ದೆಗಳು ನೋಡಿದಾಗ 000.1ರಷ್ಟು ಕೂಡ ನಮ್ಮ ಬ್ಯಾರಿಗಳು ಸರ್ಕಾರಿ ಹುದ್ದೆಗಳಿಲ್ಲ. ಇನ್ನು ಮುಂದೆ ಆದರೂ ನಮ್ಮ ಬ್ಯಾರಿ ಸಮುದಾಯದ ಮಕ್ಕಳು ಮುಂದೆ ಬಂದು ಸರ್ಕಾರಿ ಉದ್ಯೋಗ ಮಕ್ಕಳಿಗೆ ಸಿಗಬೇಕು. ಅದೇ ರೀತಿ ತಮಗೆಲ್ಲರಿಗೂ ಗೊತ್ತಿರಬಹುದು, OBCಯಲ್ಲಿ ಕೇವಲ 4% ಮಾತ್ರ ಮೀಸಲಾತಿ ಇರುವುದು. ಅದು ಕೂಡ ಕಳೆದ ಸರ್ಕಾರ ಅದನ್ನು ತಮಗೆ ಗೊತ್ತಿರಬಹುದು, ಅದನ್ನು ಕೂಡ ಕಳೆದ ಸರ್ಕಾರ ರದ್ದು ಮಾಡಿತ್ತು. ಆ 4%ನ್ನು ಕಡಿಮೆ ಎಂದರೆ 10%ಕ್ಕೆ ಆದರೂ ಆ ಮೀಸಲಾತಿಯನ್ನು ನಮ್ಮ ಮಕ್ಕಳು ಪಡೆಯುವಂಥ ಹಾಗೆ ಮಾಡಬೇಕು. ಏಕೆಂದರೆ ಬ್ಯಾರಿ ಸಮುದಾಯದವರು ಶಿಕ್ಷಣದಲ್ಲಿ ತುಂಬ ಹಿಂದಿದ್ದೇವೆ. ತಮಗೆ ಗೊತ್ತಿರಬಹುದು, ಉದ್ಯೋಗ ರಂಗದಲ್ಲಿ ನೋಡಿದರೂ ಕೂಡ, ವೈದ್ಯಕೀಯ ರಂಗದಲ್ಲಿ ಕೂಡ ನೋಡಿದರೂ ಕೂಡ, ಯಾವುದೇ ರಂಗದಲ್ಲಿ ಕೂಡ ಇರೋದು ಕೂಡ ಬ್ಯಾರಿ ಸಮುದಾಯದ ಮಕ್ಕಳಿಲ್ಲ. ಇವರೆಲ್ಲ ಮುಂದೆ ಬರಬೇಕಾದರೆ ನಮಗೆ ಸರ್ಕಾರವು ನೀಟ್ ಅಥವಾ JEE ಯಾವುದರಲ್ಲೂ ಎಲ್ಲದರಲ್ಲೂ ಕೂಡ ನಮಗೆ ಮೀಸಲಾತಿಯನ್ನು ಆ 4% 10% ನೀಡಲೇಬೇಕು. ಆಗ ಮಾತ್ರ ಬ್ಯಾರಿ ಸಮುದಾಯ ಮಕ್ಕಳು ಮುಂದೆ ಬರಬಹುದು. ಇದನ್ನೆಲ್ಲವನ್ನು ಮನಗಂಡು ನಮ್ಮ ಸಮುದಾಯದ ನಾಯಕರು ಒಟ್ಟಿಗೆ ಸೇರಿ ಬ್ಯಾರಿ ನಿಗಮ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಆ ಪ್ರಯುಕ್ತ ಇದೇ ತಿಂಗಳು ತಾರೀಕು 8ರಂದು ಮಂಗಳೂರಿನ ಪುರಭವನದಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಸಮಾವೇಶವಿದೆ. ಆ ಸಮಾವೇಶಕ್ಕೆ ನಾನು ಈ ಪ್ರತಿನಿಧಿ ಮೂಲಕ ಉಳ್ಳಾಲ ಜಮಾತಿನ ಅಧ್ಯಕ್ಷರಾದಂತಹ ಅಧ್ಯಕ್ಷರ ಮೂಲಕ ನಾನು ಜಮಾತಿನ ಮೂಲಕ ಉಳ್ಳಾಲ ಜನತೆ, ಉಳ್ಳಾಲದ ಎಲ್ಲ ಜನರಿಗೂ ನಾನು ಆಹ್ವಾನ ಮಾಡ್ತಿದ್ದೇನೆ. ನೀವೆಲ್ಲರೂ ಇದೇ ತಾರೀಕು 8ರಂದು ಪುರಭವನಕ್ಕೆ ಬಂದು ನಮ್ಮ ಸಮಸ್ಯೆಗಳು ಏನೆಂದು ಅಲ್ಲಿ ಪ್ರಚಾರಿಸಬೇಕೆಂದು ತಮ್ಮಲ್ಲಿ ನಾನು ವಿನಯ ಮಾಡ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.